ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಬೆಳಗಟ್ಟಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಏನು ವಿಶೇಷಪ್ಪ ಅಂದ್ರೆ ರೈತರು ಎಲ್ಲ ಇವರು ಸಾವಯವದಲ್ಲೇ ಮತ್ತು ಸಹಜ ಕೃಷಿಯಲ್ಲೇ ಅವರು ಮಾಡ್ಕೊಂಡು ಹೋಗ್ತಾರೆ. ನೀವು ನೋಡ್ತಾ ಇರ್ಬೋದು, ಅವರು ಒಂದು ಕೃಷಿ ತ್ಯಾಜ್ಯನ ಹೊರಗಡೆ ಹಾಕಲ್ಲ, ಎಲ್ಲ ಇಲ್ಲೇ ಮಲ್ಚಿಂಗ್ ಮಾಡ್ತಾರ. ಮತ್ತೆ ಅದನ್ನ ಮತ್ತೆ ಕಸದಿಂದ ರಸ ಅನ್ನುವಂತೆ ಒಳ್ಳೆ ಗೊಬ್ಬರ ಮಾಡಿಕೊಂಡು ಯಾವುದೇ ಒಂದು ರಾಸಾಯನಿಕ ಗೊಬ್ಬರ ಇಲ್ದಾನ ಬಾಳೆ ಬೆಳೆದಾರ. ಆಮೇಲೆ ಅರಣ್ಯ ಕೃಷಿ ಮಾಡ್ತಾರ. ಅದರಲ್ಲಿ ನಿಮ್ಗೆ ಕಾಣ್ತಿರ್ಬೋದು, ಶ್ರೀಗಂಧ ಆಗಿರ್ಬೋದು, ಮಾವಾಗಿರ್ಬಹುದು. ಹೀಗೆ ನೋಡ್ರಿ, ಸ್ವಲ್ಪ ಜಾಗ ಬಿಡುವೈತೆ ಅಂದ್ರೆ ಅಲ್ಲಿ ಪನ್ನೀರು ಬೆಳಿತಾರ. ಹೀಗೆ ಎಲ್ಲಾ ತರದ ಬೆಳೆಗಳನ್ನ ಮಾಡ ಬೆಳೆಗಳನ್ನ ಬೆಳೆಯುವಲ್ಲಿ ಒಂದು ಎಕ್ಸ್ಪರ್ಟ್, ಅದು ಸಾವಯವದಲ್ಲೇ. ಅವ್ರು ಯಾವ ತರ ಅದನ್ನ ನಿರ್ವಹಣೆ ಮಾಡ್ತಾರೆ, ಎಷ್ಟು ವರ್ಷದಿಂದ ಇದು ಸಾವಯವ ಕಡೆ ಹೋಗ್ಯಾರ ಮತ್ತು ಅದು ಯಾವ ತರ ಅವ್ರಿಗೆ ಲಾಭ ಆಗುತ್ತೆ ಅಂತ ಅವ್ರ ಜೊತೆ ಮಾತಾಡ್ಕೊಂಡು. ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರು, ನಿಮ್ಮ ಹೆಸರು?
ನಮ್ಮ ಹೆಸರು ನಿಂಗಪ್ಪ ತಂದೆ ರಾಮಪ್ಪ ಚಿಲ್ವಾಡಿಗೆ, ಊರು ಬೆಳಗಟ್ಟಿ, ಹೋಬಳಿ ಅಳವಂಡಿ, ತಾಲೂಕು ಜಿಲ್ಲಾ ಕೊಪ್ಪಳ ರೀ.
ಅಣ್ಣ, ಈಗ ನಿಮ್ಮ ಈ ಬೆಳೆ ಮಾಡ್ತಿರಲ್ಲ, ಏನಾದ್ರು ಸಗಣಿ ಗೊಬ್ಬರ ಅಷ್ಟ ಹಾಕ್ತಿರೋ ಅಥವಾ ಏನು ಯಾವ್ದಾರ ರಾಸಾಯನಿಕ ಗೊಬ್ಬರ ಹಾಕಿ ಮಾಡ್ಕೊಂಡು ಹೋಗ್ತೀರೋ? ಇವೆಲ್ಲ ಬಾಳೆಗಿರ್ಬೋದು.
ಇಲ್ಲ, ರಾಸಾಯನಿಕ ಯಾವುದು ಯೂಸ್ ಮಾಡಂಗಿಲ್ರಿ. ನಾನು ಒಂದು ಆರು ಜವರಿ ಆಕಳ ಕಟ್ಟೀನ್ರಿ.
ಹ್ಮ್
ಹ್ಮ್ ಅದನ್ನ ಅದ್ರಲ್ಲೇ ಜೀವಾಮೃತ ಮಾಡ್ತೀವಿ.
ಹ್ಮ್
ಮತ್ತ ಒಂದ್ ಕಡೆಗೆ ಸಗಣಿ ಕೂಡಿ ಹಾಕಿ ನೀರ್ ಗುಂಟ ಹರಿಸಿ ಆ ಬಿಡ್ತೀವ್ರಿ.
ಹ್ಮ್ ಅಂದ್ರ ನೀರ್ ಹರಿಸುವಾಗ ಅದರ ಸಗಣಿನ ಅದರ ಕಳಿಸ್ಬಿಡ್ತೀರಿ.
ಹೌದು, ನೀರ್ ಹರಿಸುವಾಗ ಸಗಣಿನ ಅದ್ರ ಗುಟ್ಟ ಕಳಿಸಿ ಬಿಡ್ತೀನಿ ರೀ.
ಹ್ಮ್ ಹ್ಮ್ ಹ್ಮ್
ಅದನ್ನ ನೀರ್ ಗುಟ್ಟ ಕಳಿಸ್ಬಿಟ್ಟು ಜೀವಾಮೃತ ಮತ್ತು ಅದನ್ನ ಎರಡು ಏಕಕಾಲಕ್ಕನ ಕೈ ಬಿಟ್ಟು ಹಾರಿಸ್ತೇನೆ ಹಾರಿಸ್ತೇನೆ ರೀ.
ನೀರು ಫ್ಲಡ್ ಟೈಪ್ ಅನ್ನ ಹರಿಸ್ತಾರೆ. ಹ್ಮ್ ಹ್ಮ್
ಆ ನಂತರ ಹೊಳ್ಳಿ ನಾವು ಇವಾಗ ಈ ಈ ಕೆಲಸ ಮಾಡಕತ್ತಿ ಒಂದು ಐದು ವರ್ಷ ಆತ್ರಿ ಈಗ.
ಐದು ವರ್ಷ ಆಯ್ತು.
ಐದು ಸತತ ಐದನೇ ವರ್ಷ ರೀ ಈಗ.
ಹ್ಮ್
ಇದು ಎರಡ್ ಸಾವಿರದ ಇಪ್ಪತ್ತೈದಕ್ಕ ಐದು ವರ್ಷ ಆತ್ರಿ. ಎರಡ್ ಸಾವಿರದ ಇಸ್ವ್ಯಾಗ ಚಾಲು ಮಾಡೀವಿ.
ಹ್ಮ್
ಆಮೇಲೆ ಈ ಕಸ ಕಡ್ಡಿ ಏನಿರ್ತೈತಲ್ಲ, ಈ ತ್ಯಾಜ್ಯ ವಸ್ತು ಬೇಡ ಅದು ವಸ್ತು ತೊಗೊಂಬಂದ್ ನಮ್ಮ ಹೊಲ ಹಾಕೊಂಡು ಅದನ್ನ ಮಲ್ಚಿಂಗ್ ಮಾಡಿರ್ತೀನಿ ರೀ.
ಬೇರೆ ಹೊಲ್ದಾಗಿರೋ ಕೃಷಿ ತ್ಯಾಜ್ಯನ ನಿಮ್ಮ ಹೊಲ್ಕ ತಂದಕ್ಕೆ ಅಂತೀರ?
ಹೌದು, ತೊಗೊಂಬಂದ್ ನಮ್ಮ ಹೊಲಕ್ಕೆ ಹಾಕೊಂಡು ಅದನ್ನ ಅದ್ರಲ್ಲೇ ನಾವು ಇದನ್ನ ಮಾಡ್ತೀವಿ. ಹಂಗಾಗಿ ನನಗ ಇವಾಗ ಮೂರು ಒಂದ್ ಎರಡು ವರ್ಷ ಅಷ್ಟೇನು ಇಳುವರಿ ಸಜ್ಜ ಕಾಣಿಸ್ಲಿಲ್ಲ.
ಹ್ಮ್ ಹ್ಮ್
ಈಗ ನನ್ನ ಭೂಮಿ ಬಗ್ಗೆ ನನಗೆ ವಿಶ್ವಾಸ ಉಳಿದ್ಬಿಟ್ಟೈತಿ. ಯಾವ್ದು ಬೆಳೆ ಹಾಕಿದ್ರೆ ನನ್ನ ಭೂಮಿ ಒಳಗೆ ನಾನು ಫಲವತ್ತ ಬೆಳೆ ಬರ್ತೈತೆ ಅನ್ನೋ ಭರವಸೆ ನನಗೈತೆ ರೀ ಈಗ.
ಹ್ಮ್
ಹಂಗಾಗಿ ನಮಗೆ ಇದ್ರ
ಈ ಎರಡು ವರ್ಷ ಬೆಳೆ ಬರ್ಲಿಲ್ಲ ಅಂದ್ರಲ್ಲ, ಅವಾಗ ಹೆಂಗ ನರ್ವಸ್ ಆಗಿದ್ರು?
ಆವಾಗ ಸ್ವಲ್ಪ ಕಡಿಮೆ ಬಂತ್ರಿ.
ಹ್ಮ್
ಆಲ್ರೆಡಿ ಮೊದಲ ನಾನು ತೀರ್ಮಾನ ಮಾಡಿದ್ದೆ, ಏಟ್ ಬರ್ತಾ ಆಟ ನಾವು ಊಟ ಮಾಡೋಣ ದೇವ್ರ ಕೊಟ್ಟ ಅಷ್ಟ ಅಂತೇಳಿ.
ತೀರ್ಮಾನ ಮಾಡ್ಬಿಟ್ಟಿದ್ರೆ.
ಇವಾಗ ಭೂಮಿ ಬಗ್ಗೆ ನಮಗೆ ಪೂರ ವಿಶ್ವಾಸ ಉಳಿದ್ ಬಿಟ್ಟೈತ್ರಿ. ಸುಮ್ನೆ ಯಾವ್ದ್ ಬೆಳೆ ಹಾಕಿದ್ರು ಬರ್ತಾರೆ. ಆಮೇಲೆ ನೋಡ್ರಿ, ಈ ವರ್ಷ ಒಂದು ಅರ್ಧ ಅರ್ಧ ಎಕರೆ ರಾಗಿ ಹಾಕಿದ್ರಿ ನಾನು.
ಹ್ಮ್
ನೋಡೋಣಂತ ಶಾಂಪಲ್.
ಹ್ಮ್
ಅರ್ಧ ಎಕರೆಕ್ಕ ಒಂದು ಇಪ್ಪತ್ತು ಪ್ಯಾಕೆಟ್ ರೀ, ಕಮ್ಮಿ ಅಂದ್ರೆ ಒಂದು ಹದ್ ಹತ್ತರಿಂದ ಹನ್ನೆರಡು ಕ್ವಿಂಟಾಲ್ ಬಂದತ್ರಿ ಅದ ರಾಗಿ.
ಹ್ಮ್ ಹ್ಮ್
ಅದು ಸಾವಯವ ಕೃಷಿ ಒಳಗೆ ಬೆಳೆದದ್ದು ಅಗದಿ ಊಟಕ್ಕೆ ಗೀಟಕ್ಕೆ ರುಚಿ ಐತ್ರಿ. ಮಸ್ತ್ ಒಕ್ಕಿಲಿ ಮಾಡಿ ಈಗ ಇಟ್ಟಿವ್ರಿ.
ಹ್ಮ್ ಹ್ಮ್
ಮತ್ತ ಯಾರ ಕೇಳಿದ್ರೆ ಕೊಡ್ಬೇಕು, ಇಲ್ಲಿದ್ರೆ ಇಲ್ಲ, ಇರ್ಲಿ ನಾವ ಊಟ ಮಾಡೋಣ ಅಂತ ಸುಮ್ಮನೆ ಇಟ್ಟೀನ್ರಿ ರಾಗಿ.
ಓ, ಅಂದ್ರ ನಾವು ಬೆಳೆದದ್ದ ನಾವು ಊಟ ಮಾಡೋಣ, ಕೇಳಿದ್ರೆ ಕೊಡೋಣ.
ಹಾ ಹೌದು, ಹಾ ಕೊಡನ್ರಿ. ನಮ್ಮ ರೇಟಿಗೆ ಕೇಳಿದ್ರೆ ಕೊಡ್ತೇನ್ರಿ.
ಹಾ
ಮತ್ತೆ ಅವು ಕಡಿಮೆ ರೇಟ್ ಮಾರ್ಕೆಟ್ ರೇಟ್ ಕೇಳಿದ್ರೆ ಕೊಡಲ್ಲ, ನಾನು ಜಾಸ್ತಿ ರೇಟ್ ಕೇಳಿದ್ರೆ ಕೊಡ್ತೀನಿ. ಅವ್ರಿಗೆ ವಿಶ್ವಾಸ ಇದ್ರೆ ತಗೊಳ್ಳಿ.
ನಿಮಗ ಆ ಬೆಳೆ ಆ ಇದರ ಮೇಲೆ ವಿಶ್ವಾಸ ಐತಿ, ಹಂಗಾಗಿ ಹ್ಮ್ ಅದಕ್ಕೊಂದು ಬೆಲೆ ಕಟ್ಟಿದ್ರೆ ಕೊಡ್ತೇನೆ.
ಹೌದು ಹೌದು ಹೌದ್ರಿ. ಹ್ಮ್ ವಿಶ್ವಾಸ ಈ ಕೊಡ್ತೇನ್ರಿ, ಇಲ್ಲಿದ್ರೆ ಕೊಡಂಗಿಲ್ರಿ. ನನಗ ನಮ್ಮ ಇದ್ರ ಬಗ್ಗೆ ವಿಶ್ವಾಸ ಪೂರ ಉಳಿದ್ ಬಿಟ್ಟೈತ್ರಿ ನಮ್ಗೆ.
ಹ್ಮ್ ನಮ್ಮ ಭೂಮಿ ಮ್ಯಾಗ ವಿಶ್ವಾಸ ಉಳಿದೈತಿ.
ನಾ ಬೆಳ್ತಕ್ಕಂಥ ಮಾಲು ಆಹಾರದ ಮ್ಯಾಗನು ವಿಶ್ವಾಸ ಉಳ್ದೈತಿ ನನಗೆ.
ನೀವು ಈಗ ನೀವು ಈಗ ಬಾಳೆ ಬೆಳೆದ್ರಿ, ಈ ಬಾಳೆ ಯಾವ ತರ ಸಕ್ಸಸ್ ಆಯ್ತು?
ಹ್ಮ್ ಬಾಳೆ ನೋಡ್ರಿ, ತಳಿ ಏಲಕ್ಕಿ ಬಾಳೆ ರೀ ಇದು.
ತಳಿ ಯಾವುದು, ಸಾಲು? ಹ್ಮ್
ಇದನ್ನ ನಾವು ಗಡ್ಡಿ ತಂದು ಹಚ್ಚಿದ್ದಿಲ್ಲ, ಆಗಿನ ತರಿಸಿ ಹಚ್ಚಿದ್ರಿ ನಾನು ನರ್ಸರಿಯಿಂದ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತು ರೂಪಾಯಿಗೆ ಒಂದು, ಈ ಇಪ್ಪತ್ತೊಂಬತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಒಂದು ಅಗಿರಿ ಅವು.
ಹ್ಮ್
ಅವರು ತಂದು ಹಚ್ಚಿದ್ದೆ. ಈಗ ಇದು ಬಿಟ್ಟಿರೋದು ಎರಡನೇ ಬೆಳೆ ರೀ ನಾನು.
ಎರಡನೇ ಬೆಳೆ ರೀ.
ಎರಡನೇ ಬೆಳೆ ರೀ ಈಗ ಎರಡನೇ ಬೆಳೆ ಕಂಬಿದ್ದಾಗ ಆನಿಕಾಲಿದ್ದಾಗ ಅದ್ರ ಗಿಡ ಎಷ್ಟು ಎಲೆ ಇರಂಗಿಲ್ಲ ರೀ, ಹಿಂಗೆ ಇರಂಗಿಲ್ಲ.
ಹಾ ಹಾ ಹೌದೌದೌದು ರೀ. ಹ್ಞೂ ರೀ.
ಇದಕ್ಕೆ ಯಾವ ಬರೇ ಜೀವಾಮೃತ ಗೊಬ್ಬರ ಇಲ್ರಿ, ಗೊಬ್ಬರ ಹಾಕೋದೇ ಇಲ್ಲ, ನಾ ಸುಳ್ಳು ಹೇಳೋದೇನೇ ಇಲ್ಲ.
ಗೊಬ್ಬರ ಇಲ್ಲ. ಹ್ಮ್
ಅದು ಹಾಕಿದ್ರೆ ಹಾಕಿ ನನ್ ಇಲ್ಲಿದ್ರೆ ನನಗೇನು ಯಾರು ಒಯ್ಲಿದ್ರು ಒಯ್ಲಿಲ್ಲ, ನಾನು ಮನಸ್ಸಿಗೆ ಇದೈತಲ್ಲ ಗೊಬ್ಬರ ಹಾಕಿದಂಗೆ ಬೆಳೆಸೀನಿ.
ಹ್ಮ್ ಹ್ಮ್
ಹೋದ ವರ್ಷ ಈ ಒಂದು ಸಾವಿರ ಗಿಡದ ಐತ್ರಿ ಅದು,
ಹ್ಞೂ
ಒಂದು ಹನ್ನೊಂದು ಟನ್ ಇಳುವರಿ ಬಂದೈತಿ. ಎಂಟರಿಂದ ಹದಿಮೂರು ಹದಿನಾಲ್ಕು ಕೆ ಜಿ ಮಟ್ಟ ಗೊನಿ ಬಂದವ್ರಿ.
ಹ್ಮ್
ನಾ ಎವರೇಜ್ ಮಾಡಿ ಒಂದು ಹತ್ತುವರೆ ಹನ್ನೊಂದು ಟನ್ ಮಾಲ್ ಬಂದೈತ್ರಿ. ನನ್ನ ಕಡೆ ಲೆಕ್ಕನ ಐತಿ ಕೊಟ್ಟದ್ದು.
ಹ್ಮ್ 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 ಹ್ಮ್
ಹಂಗಾಗಿ ರೇಟ್ ಮಾರ್ಕೆಟ್ ಒಂದ್ ಸ್ವಲ್ಪ ಇದು ಇಲ್ರಿ, ಎಲ್ಲಾರ ಆರ್ಗಾನಿಕ್ ತಗೊಳ್ಳೋರಿದ್ರೆ ಡಬಲ್ ರೇಟ್ ಬಂದು ತಗೋಬೋದಾಗತ್ತೆ ರೀ. ಇದನ್ನ ಮಾಡ್ಬೇಕಾಗತ್ತೆ.
ಏತ್ ಬಿಡ್ರಿ, ಏತ್ ಬಿಡ್ರಿ, ಏತ್ ಬಿಡ್ರಿ.
ನಾನು ಈ ವಿಶ್ವಾಸ ಐತ್ರಿ ನಮ್ಮ ಈ ಒಟ್ಟಕ್ಕನ ಅಷ್ಟು ಇಳುವರಿ ಬರ್ತದೆ ಇದ್ರಿ.
ಎಷ್ಟು ಇಳುವರಿ ಬಂತು ಸರ್? ಎಷ್ಟು ಎಕರೆ ಎಷ್ಟು ಇಳುವರಿ ಬಂತು?
ಹಾಂ, ಇದು ಒಂದು ಎಕರೆ ಮೇಲೆ ಆಗತ್ತೆ ರೀ. ಯಾಕಂದ್ರೆ ಅಂತರ ದೂರ ಇಟ್ಟೆ ನಾನು ನಡಕ್ಕೆ ಶ್ರೀಗಂಧದ ಗಿಡ ಇರೋದ್ರ ಸಲುವಾಗಿ ಹತ್ತು ಫೂಟ ಐದು ಫೂಟ ಮಾಡೇನ್ರಿ.
ಹ್ಮ್ ಹ್ಮ್ ಹ್ಮ್
ಸಾಲಿಂದ ಸಾಲಿಗೆ ಹತ್ತು ಫೂಟ್ ಐತ್ರಿ, ಅಗಿಂದ ಈಗ ಐದು ಫೂಟ್ ಐತ್ರಿ ಇದು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಮತ್ತೆ ಕೆಲವು ಸಾಲ ಹತ್ತಿದ್ರ ಇನ್ನು ಒಂದು ಎಕರೆಗೆ ಹದಿನಾಲ್ಕು ನೂರು ಹದಿನೈದು ನೂರು ಆಗಿ ಕುಂದ್ರಸ್ತಾರ.
ಈಗ ಎಷ್ಟು ಕೊಡ್ತು?
ನಂದು ಒಂದು ಎಕರೆಗೆ ಎಂಟ್ನೂರು ಆಗಿ ಕುಂತತ್ರಿ.
ಎಂಟ್ನೂರ ಈಗ ಎಷ್ಟು ಇಳುವರಿ ಬಂತ ಎಂಟ್ನೂರಾಗ ಈಗ?
ಹೌದು, ಇದು ಒಂದು ಎಂಟ್ನೂರು ಪ್ಲಸ್ ಒಂದು ಎರಡ್ನೂರು ಒಂದು ಸಾವಿರ ಆಗಿದ್ರೆ ಹನ್ನೊಂದು ಟನ್ ಬಂತು.
ಹ್ಮ್ ಹನ್ನೊಂದು ಟನ್.
ಹನ್ನೊಂದು ಟನ್
ಒಂದು ಟನ್ ಯಾವ ಥರ ಮಾರಾಟ ಮಾಡಿದ್ರಿ
ಒಂದು ಟನ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ರೀ.
ಅಂದ್ರೆ?
ರೇಟ್ ಕಡಿಮೆ ಇತ್ತು ರೀ, ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಹಿಂಗೆ ಕೊಟ್ಟೇನಿ.
ಹ್ಮ್ ಹ್ಮ್ ಹ್ಮ್
ರೇಟ್ ಕಡಿಮೆ ಇತ್ತು, ಭಾಳ ಮಾರ್ಕೆಟ್ ಬಿದ್ದಿತ್ತು. ನಂದಂತ ನೀನು ಚಲೋ ಅಂತ ಹೋದಾರ ಅಷ್ಟೇ.
ಈ ಹ್ಮ್
ಇಪ್ಪತ್ತು ರೂಪಾಯಿ ಹದಿನೈದು ರೂಪಾಯಿ ಸತಿ ಹೋಗೈತ್ರಿ ವರ್ಷ ಕಾರ್ತಿಕ ದೀಪಾವಳಿ ನಂತರ.
ಆದ್ರೂ ಒಂದು ಲಕ್ಷ ರೂಪಾಯಿ ಆದಾಯ,
ಈ ಒಂದು ಎರಡೂವರೆ ಲಕ್ಷ ರೂಪಾಯಿ ಮೇಲೆ.
ಎರಡೂವರೆ ಲಕ್ಷ.
ಹ್ಮ್ ಹೌದು ಹೌದು
ನೀವು ಸಾವಯವದಲ್ಲಿ ಬೆಳೆದಿರಿ ಅಂದ್ರ ಕೇವಲ ಜೀವಾಮೃತ ಮುಖಾಂತರ ಮತ್ತು ಸಗಣಿ ಗೊಬ್ಬರ, ಅದು ಈಗ ಆಲ್ರೆಡಿ ನಿಮ್ಮಲ್ಲಿ ಸುಮಾ ಹಸುಗಳ ಮುಖಾಂತರ ನೀವು ಇದು ಮಾಡ್ಕೊಂಡಿದ್ದೀರಿ.
ಹೌದೌದು ಸಗಣಿ ಗೊಬ್ಬರ. ಹ್ಞೂ ರೀ.
ಇದಕ್ಕೆ ಕಳೆ ನಿರ್ವಹಣೆ ಮತ್ತು ಇದರ ಖರ್ಚು ಯಾವ ತರ?
ಈ ಕಳೆ ನಿರ್ವಹಣೆ ಈ ಬಾ ಈಗ ಮಲ್ಚಿಂಗ್ ಇರ್ತೈತಲ್ರಿ, ಈಗ ಅರ್ಧಕ್ಕರ್ಧ ಕಳೆ ಕಡಿಮೆ ಆಗಿಬಿಡ್ತಾರೆ.
ಹ್ಮ್
ಇದು ನಡಕ್ ಒಂದ್ ಸಾಲಿ ಮಲ್ಚಿಂಗ್ ಐತ್ರಿ, ಅದನ್ನು ನೀವು ನೋಡ್ಬೋದು, ಒಂದ್ ಮಲ್ಚಿಂಗ್ ಐತಿ.
ಹ್ಮ್ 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 ಹೌದ್ರಿ.
ಇಲ್ಲಿನ ಫಸ್ಟ್ ವರ್ಷ ಬರ್ತ್ರಿ ಕಳೆ, ನೆಕ್ಸ್ಟ್ ಟೈಮ್ ಬರಾಗಿಲ್ಲ, ಎಲ್ಲಾರು ಒಂದ್ ಬರ್ತೈತಲ್ಲ
ಹ್ಮ್ ಹ್ಮ್
ಕಿತ್ತು ಹಾಕ್ಬಿಡ್ತೇವೆ ನಾವು. ನೋಡ್ರಿ ಯಾವ ಕಳೆ ಯಾವ ಬಾಳ ಯಾವ ಎಲ್ಲ ಎಲ್ಲಾರು ಒಂದಿರುತ್ತೆ, ಮಣ್ಣನ್ ತನ್ನ ತನ್ನ ಇದಾಗತ್ತೆ.
ಹೌದೌದು, ಅದನ್ನ ಅದಕ್ಕೆ ನಾ ಕೇಳಿದ್ರಿ ಕಳೆ ನಿರ್ವಹಣೆ. ಕಳೆ ನಿರ್ವಹಣೆ.
ಆಮೇಲೆ ಈಗ ಈಗ ಈ ಸಾವಯವ ಕೃಷಿ ಮಾಡೋದ್ರಿಂದ ಒಂದ್ ಮೂರ್ ವರ್ಷ ಆಗಿಂದ ಕಳೆ ಏನಾಗತ್ತೆ ಗೊತ್ತನ್ರಿ?
ಹ್ಮ್
ನಮ್ಮ ಮೊದಲು ಇದ್ವಲ್ರಿ ಹುಲ್ಲು, ಆ ಹುಲ್ಲು ಬರಕತ್ತಾವ್ರಿ ಇದ್ರಾಗ.
ಹ್ಮ್ ಅಂದ್ರ ಪೂರ್ವಿ ಇರೋಂತ ಹುಲ್ಲುಗಳು ಬರ್ತಾವ.
ಪೂರ್ವೀರಂತ ಹುಲ್ಲು ಬರಕತ್ತಾರ ಸಾವಯವ ಕೃಷಿ ಆಗಿ.
ಈಗ ಅಂದ್ರ ರಾಸಾಯನಿಕ ಗೊಬ್ಬರದಾಗಿರೋಂತ ಹುಲ್ಲು ಹೋಗ್ಬಿಡ್ತಾವ.
ನಾನು ನೋಡಿದ್ದೆಲ್ಲ ಅಂತ ಹೋಯ್ ಬಿಡುತ್ತಾರೆ, ಹೋಗುತ್ತಾರೆ ಹೋಗುತ್ತಾರೆ. ಇಲ್ಲಿ ಕಾಂಗ್ರೆಸ್ ಇಲ್ಲ ಐತಿ ನೋಡ್ರಿ, ಕಾಂಗ್ರೆಸ್ ಕಾಣತ್ತನ್ರಿ ಇದ್ರಾಗ.
ಹ್ಮ್ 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 ಇಲ್ಲ ಇಲ್ರಿ,
ಕಾಂಗ್ರೆಸ್ ಗಿಡ ಎಲ್ಲ ಮ್ಯಾರ್ಯಾಗ ಐತಿ, ಹೊಲ್ದಾಗೆಲ್ಲ ಒಳಗ ಆ ಕಾಂಗ್ರೆಸ್ ಇಲ್ಲ.
ಹೊಲ್ದಾಗಿಲ್ಲ.
ಆಮೇಲೆ ಆ ಕಳೆ ಕೀಳಕ್ಕ ಅಗದಿ ಸರಳ ಆಗ್ಬಿಡ್ತಾರೆ ಭೂಮಿ. ನಮ್ದು ಹಿಂಗ ಇದ್ರಲ್ಲಿ ಮಾಡಿ ಕಾಲಿಲಿ ಆಡಿದ್ರ ಬರ್ತಾರೆ.
ಹ್ಮ್ ಹ್ಮ್ ಖಾಲಿಲಿ ಈಗ ಈ ತರ ಖಾಲಿ ಇಲ್ರಿ,
ಇದು ಈ ಕಾ ಈ ಬರೀ ಕೈಲೇ ಕೆಬ್ರಿ ಬಿಟ್ರೆ ಮಣ್ಣು ಹೆಂಗ ಇದು ಇದು ಇದಾಗತ್ರಿ.
ಮಣ್ಣು ಬರುತ್ತೆ.
ಈ ಈ ತರ ಮಣ್ಣು ಐತ್ರಿ ನಮ್ಮ ಹೊಲ್ದಾಗ.
ಹ್ಮ್ ಹ್ಮ್
ಹಂಗಾಗಿ ನಾವ್ ವಿಶ್ವಾಸ. ಈಗ ಬಾಳೆ ತೆಗೆದು ಮತ್ತೆ ಯಾವ್ದಾರ ಕಾಯಿ ಪಲ್ಯ ಮಾಡ್ಬೋದು. ಈ ಕಡೆಗೆ ಒಂದ್ ಎಕರೆ ಬಾಳೆ ತೆಗ್ದೀನ್ರಿ ಈಗ.
ಹ್ಮ್ ಹ್ಮ್
ಆ ಬದ್ನಿ ಗಿಡ ಹಚ್ತೀನಿ, ಅದ್ರೊಳಗೆ ಟಮಾಟೆ ಹಚ್ತೀನಿ, ಚೆಂಡು ಹಚ್ತೀನಿ.
ಹ್ಮ್
ಅದು ನಮ್ಗೆ ಅಟ್ ಏಟ್ ಇಳುವರಿ ಬರ್ಬೇಕು ಅಟ್ ಬಂದ್ಬಿಡ್ತು, ಲಾಭ ಅರ್ಥ.
ಬಂದ್ಬಿಡುತ್ತೆ. ಹ್ಮ್ ಅಂದ್ರ ಇದು ಬೆಸ್ಟ್ ಅಂತೀರ?
ಹ್ಮ್ ಇದು ಬೆಸ್ಟ್ ರೀ. ಆದ್ರ ಫಸ್ಟ್ಗೆ ಸಕ್ಸಸ್ ಕಡಿಮೆ ರೀ.
ಹ್ಮ್
ತಾಳ್ಮೆ ತಗೋಬೇಕು, ನಮ್ಮ ಭೂಮಿ ಉಳಿಸ್ಕೋಬೇಕು, ನಾವು ಆರಾಮಾಗಿ ಜೀವನ ಮಾಡ್ಬೋದು.
ಹ್ಮ್
ಈ ನಾ ಇದ್ರಾಗ ಸುಮ್ಮನೆ ಆ ಗೊಬ್ಬರ ಹಾಕಿ ಈ ಗೊಬ್ಬರ ಹಾಕಿ ಎಲ್ಲಾ ಹೊಲ್ದಾಗ ಭಾಳ ಅದಾವ್ರಿ. ಈ ಬಡ್ಡ್ಯಾಗಿಂದ ತುದಿ ಮಟ್ಟ ಹಚ್ಚಗ ಐತ್ರಿ ನನ್ ಗಿಡ.
ಹೌದು ಹೌದು ಹೌದ್ರಿ
ಈ ಬಡ್ಡ್ಯಾಗಿಂದ ತುದಿ ಮಟ್ಟ ಹಚ್ಚಗ ಐತಿ.
ಹೌದ್ರಿ.
ಆ ಈಗ ಅಲ್ಲೇ ಮರಿ ಹಾಕಕ್ ಬಂದೈತಿ, ಗೊನಿ ಹಾಕಕ್ಕ ಬ್ಯಾರೆ ಹೊಲ್ದಾಗ ಹೋಗ್ರಿ.
ಹ್ಮ್ ಹ್ಮ್
ಈ ಬಡ್ಡಿ ಕೆಂಪಾಗಿರುತ್ತೆ, ಮ್ಯಾಲೆ ಹಚ್ಚಗಿರುತ್ತೆ.
ಹ್ಮ್
ಎಲ್ಲಾರ ರೋಗ ಬಂದದ್ದು ಐತನ್ರಿ ಇದಕ್ಕ?
ಏನ ಕಾಣೋದಿಲ್ಲ,
ಒಟ್ಟ ರೋಗಿನ ಸುದ್ದಿನ ಇಲ್ರಿ ಅದ. ಅದ್ರ ಬಗ್ಗೆ ಇದು ರೋಗ ಅನ್ನೋದು ಬರಂಗೇ ಇಲ್ಲ ರೋಗ.
ರೋಗನ ಬರೋದಿಲ್ರಿ.
ಹ್ಮ್ ಹ್ಮ್ ಸಾಧ್ಯ ಇಲ್ಲ ಮತ್ತೆ ರೋಗ ಬರ ಬರಂಗಿಲ್ಲ.
ಸಾವಯವದಲ್ಲಿ ಬೆಳೆದಂಥದ್ದು ಬೆಳೆಗೆ ರೋಗನ ಇಲ್ಲ.
ಆ ಅದು ಇದ್ರ ಸಲುವಾಗಿನ ಇಟ್ ಮಾಡ್ಬೇಕನ್ನೋದ್ರಿ ಇದನ್ನ.
ಹ್ಮ್
ಇವಾಗ ನಮ್ಗೆ ಏನಾಗ್ತೈತ್ರಿ ಅಂದ್ರ ಭೂಮಿ ಬಗ್ಗೆ ಫುಲ್ ಭರವಸೆ ಉಳಿದ್ಬಿಡುತ್ತೆ.
ಹ್ಮ್
ಎಷ್ಟು ಒಂದು ಕೋಟಿ ರೂಪಾಯಿ ಇದ್ರೂನು ನಾವು ಹೋಗುದು ಅಲ್ಲೇ ಬ್ಯಾಂಕ್ನಾಗ ಇಡಂಗಿಲ್ಲ ನಮ್ಮನ್ನ ತಗೊಂಡೋಗಿ.
ಹ್ಮ್
ಏನ್ ನಮ್ಮ ನಾವೊಂದು ಕೋಟಿ ಗಳಿಸಿದ್ರನ ನನ್ ತಾಕ ಒಂದ್ ರೂಪಾಯಿ ಇದ್ರನು ಎಲ್ಲಾರು ತಗೊಂಡು ತಿಪ್ಪ್ಯಾಗನು ಹೋಗದ್, ಕಂಟಿ ಮ್ಯಾಗನು ಹೋಗದ್ ಬರ ಸುಟ್ಟ ಸುಡ್ತಾರ ನಮ್ಮನ್ನ.
ಹ್ಮ್
ಈ ದುಡ್ಡರ ಏನದ, ದುಡ್ಡು ಎಷ್ಟ್ ಬೇಕು ಅಷ್ಟ ದುಡ್ಡು ಸಾಕ್ರಿ ಅದಕ್ಕೆ.
<laughs> ಅಂದ್ರ ಮುಂದಿನ ಯುವ ಪೀಳಿಗೆ ಒಳ್ಳೆ ಮ- ಬೆ
ಒಳ್ಳೆ ಮಾರ್ಗದರ್ಶನ ಆದ್ರೆ ಏನ್ ಬೆಳೆದ್ರ ಬೆಳಿತೈತೆ.
ಹ್ಮ್
ಆಟ ಬೆಳ್ಕೊಂಡು ಅದು ಹಸುಗಳು ಕಟ್ಕೊಂಡು ಆರಾಮ್ ಮನುಷ್ಯ ಎಷ್ಟು ದುಡ್ಡು ಇದ್ರೂ ಸಾಕಾಗಂಗಿಲ್ಲ.
ಹ್ಮ್ ಹ್ಮ್
ಬ್ಯಾರೆ ಹೊಲಕ್ಕೂ ನಮ್ಮ ಹೊಲಕ್ಕೂ ಹೋಲಿಸಿ ನೋಡಿದ್ನಂದ್ರ ಹ್ಮ್ ಅವ್ರಿಗೆ ನನಗೂ ಅರ್ಧಕ್ಕೆ ಅರ್ಧ ಫರಕ್ ಇರುತ್ತೆ.
ಹ್ಮ್ ಹೋ
ಅವ್ರು ಸಿಕ್ಕಾಪಟ್ಟಿ ಖರ್ಚು ಮಾಡಿ ಅವರು ಅಲ್ಲಿಗೆ ಬರ್ತಾರ.
ಹ್ಮ್ ಹ್ಮ್
ನಾ ಖರ್ಚು ಇಲ್ದನ ನಾನ ಅಲ್ಲಿ ಅದ ಅದ ಇದಕ್ಕ ಲೆವೆಲ್ಗೆ ಹೋಗಿ ನಿಂತ್ಕೊಂಡಿರ್ತೀನಿ. ನನ್ನ ತಾಕ ರೊಕ್ಕ ಅದಾವ, ಅವ್ರ ತಾಕ ತೋರ್ಸು ತೋರ್ಸಿ ರೊಕ್ಕ. ಹ್ಞೂ ಸಾಧ್ಯ ಇಲ್ಲ, ರೊಕ್ಕ ಇಲ್ಲ ಅವ್ರ ತಾಕ, ನನ್ನ ತಾಕ ಅದಾವ ರೊಕ್ಕ ಇಲ್ಲ ಇಲ್ಲ ಇಲ್ಲ.
<laughs> ಅವ್ರ ಅವ್ರ ತ ರೊಕ್ಕಿಲ್ಲ. ಹ್ಮ್
ಬಾಳೆ ಹಚ್ಚಿಂದ ಇದು ಗಡ್ಡೆ ಹಚ್ಚಿದ್ರೆ ಹನ್ನೆರಡು ತಿಂಗಳ, ಒಂದು ಅಗಿ ತೊಗೊಂಬಂದು ಹಚ್ಚಿದ್ರೆ ಹದಿನಾಲ್ಕು ತಿಂಗಳಿಗೆ ಬರ್ತದೆ ಕಟಿಂಗ್ಸ್, ಇನ್ನು ಹದಿನಾಲ್ಕು ತಿಂಗಳಿಗೆ ಬರ್ತದೆ.
ಈಗ ಎರಡು ಕಟಾವ್ ಅಂದ್ರಲ್ಲ ಎಷ್ಟು?
ಇದ್ರೆ ಈಗ ಒಂದ್ ತೆಗೆದಲ್ಲೇ ಹೋಗ್ಬಿಡ್ತೀರಿ ಅದು.
ಹ್ಮ್ ಹ್ಮ್
ಈ ಎರಡನೇ ಎರಡನೇ ಸಲ ಇವು ಮರಿ ಬಿಟ್ಟಿವಿ, ಒಂದ್ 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 ಮರಿನ ಒಂದ್ ಮರಿ ಬಿಟ್ಟಿವಿ, ಒಂದ್ ಮರಿ ಇವನ್ ಇವು ಇದ್ರಾಗ ಒಂದ್ ಬಿಟ್ಟು ಬಿಡ್ತಾರೆ ಕೊಯ್ದು, ಅದು ಇಷ್ಟು ದೊಡ್ಡದಾಗತ್ತೆ.
ಹ್ಮ್ ಅಂದ್ರ ಮರಿಗಳಂದ್ರ ಇವು. ಹ್ಮ್ ಹ್ಮ್ ಹ್ಮ್
ಮತ್ತೆ ಇದನ್ನ ತಕೊಂಡಿದ್ ನಾವು ಮೂರನೇ ಬೆಳೆ ಬಿಡ್ಬೇಕಂದ್ರ ಮತ್ತೊಂದ್ ಬಿಡೋದು, ಇಷ್ಟು ತೆಗೆದ್ ಬಿಡೋದ್ರಿ.
ಹ್ಮ್
ಇವಾಗ ಕೆಲವೊಂದು ಹೊಲ್ದಾಗ್ರಿ ಹೋಗ್ರಿ ಇಷ್ಟು ಗ್ರೋತ್ ಆಗಿ ಮರಿನೇ ಇರಂಗಿಲ್ಲ.
ಹ್ಮ್ ಇರಲ್ಲ.
ಫರ್ಟಿಲೈಸರ್ ಹಾಕಿ ಬೆಳೆದ ಹೊಲ್ದಾಗ ಇಷ್ಟು ಇದ್ರ ಇಷ್ಟು ಚಂದ ಇರಂಗಿಲ್ಲ.
ಹ್ಮ್ ನೀವು ಮರಿನೂ ಕೊಡ್ತೀರಾ ಯಾರ ಕೇಳಿದ್ರ?
ಬೇಕಾದ್ರೆ ನಿಮ್ಗೆ ಇನ್ನು ಯಾರು ಕೇಳಿದ್ರೆ ಕೊಡ್ತೀವಿ, ಈಗ ಎಬ್ಬ ಕೊಟ್ಟಿಲ್ಲ ನಾನು.
ಹ್ಮ್
ಇವ್ರು ಇದನ್ನ ಕಡ್ದಾಕಿ ಕೇಳಿದ್ರೆ ಕೊಡ್ತೀವ್ರಿ ಗಡ್ಡಿ.
ಏನು ದುಡ್ಡಿಗೆ ಕೊಡ್ತೀರಾ, ಹಾಗ ಕೊಡ್ತೀರಾ?
ಮಾನ್ಯೊಬ್ರಿಗೆ ಹಂಗ ಕೊಟ್ಟಿವ್ರಿ ನಾವು ಒಬ್ಬರ ರೈತರಿಗೆ.
ಹ್ಮ್
ಅವ್ ನಮ್ ಲೆಕ್ಕಕ್ಕೆ ಅವ್ರ ಹಚ್ಚಾರ ಇರ್ಬೇಕ, ಅದಕ್ಕೆ ಮಾ ಒಳ್ಳೆ ತುರ್ತಿರ್ಬೇಕ ಅಂದ್ರೆ ಇವನ್ ತಗೊಂಡೋಗಿ ಹಚ್ತಾರ.
ಹ್ಮ್ ಹ್ಮ್
ಇಲ್ಲಿದ್ರ ನಾ ಎಬ್ಬ ಒಗಿಬೇಕಾಗಿತ್ತು ಇವನ, ಎಬ್ಬಿಲ್ಲ. ಮುಂದಿನ ಸಲ ಇವನು ಇದನ್ನ ಮಾಡ್ತೇನ್ರಿ, ಅದನ್ನ ಡರ್ಸಿಂಗ್ ಮಾಡಿಬಿಡ್ತೀನಿ. ಒಂದ ಕರೆಕ್ಟ್ ಕೈ ಕೈ ಬಿಟ್ಬಿಟ್ರೆ ಇನ್ನು ಇದಕ್ಕಂತೂ ಚಲೋ ಇಳುವರಿ ಬರ್ತದೆ.
ಹ್ಮ್
ಇದ್ರಾಗ ಈ ಸಾವಯವ ಕೃಷಿ ಒಳಗನ ಏಳು ಬೆಳೆ ತೆಗ್ದಾರ ಅದಾರ್ರಿ.
ಏಳು ಬೆಳೆ
ಹೌದು, ಇದನ್ನ ಏಲಕ್ಕಿ ಬಾಳೆನ ಏಳು ತೆಗ್ದಾರ.
ನೀವು ತೆಗಿಬೋದಾ?
ತೆಗಿತೇನೆ ಕಡೆಗೆ ಒಂದು ನಾಲ್ಕರ ಮುಟ್ತೀನಿ ವೃತ್ತ. ನಾನು ಇನ್ನು ಎರಡು ವರ್ಷ ಇರ್ತೈತ್ರಿ ಬಾಳೆ, ಇನ್ನು ಎರಡು ವರ್ಷ.
ಇನ್ನೂ ಎರಡು ವರ್ಷ ಬಾಳೆ ಇರುತ್ತೆ. ಹ್ಮ್ ಹ್ಮ್ ಆಮೇಲೆ ಜೀರೋ
ಈಗ ಒಮ್ಮೆ ಖರ್ಚು ಮಾಡೀನ್ರಿ ಜೀರೋ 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 ಏನು ಇರಂಗಿಲ್ಲ.
ಬರೋದಿಲ್ಲ ಲಾಭ.
ಕಳೆ ತೆಗಿಯೋದು, ಮರಿ ಕೊಯ್ಯೋದು ಇಷ್ಟೇ. ಈ ಹೊಟ್ಟೆಗೆ ಒಂದ್ ಸ್ವಲ್ಪ ಜಾಸ್ತಿ ಅವನ್ ಬಡ್ಡಿನು ಎಲ್ಲ ಎಬ್ಬಿಕೊಂಬಿಟ್ರ ಇದು ಎಬ್ಬಕಂತ್ರಿ ಇವನು, ಇವನು ಎಬ್ಬಕಂತ.
ಹ್ಮ್ ಹ್ಮ್ ಹ್ಮ್
ನಾನು ಎಬ್ಬಿಲ್ಲ, ಅದೇನು ಎಬ್ಬದ ಲೇಟ್ ಆಗಂಗಿಲ್ಲ ಅದು.
ಹ್ಮ್
ಒಂದ್ ಬಿಟ್ಕೊಂಡು ಇಷ್ಟು ಪಕ್ಕಲ್ಲಿ ಎಲ್ಲವನ್ನ ಎಬ್ಬಿ ಕೈ ಬಿಟ್ಟು ಅಂದ್ರ ಅಂದ್ರ ಒಂದ ಬಿಟ್ಕೊಂಡ್ಬಿಟ್ರ ಅಂದ್ರ ಬರಬ್ಬರಿ ಬರ್ತೈತ್ರಿ.
ಎಬ್ಬಿ ಒಂದ ಬಿಟ್ಕಂತೀರಿ. ಹ್ಮ್
ಮೂರನೇ ಬೆಳೆನೇ ಹೈಯೆಸ್ಟ್ ತೆಗಿತೇನೆ ಅನ್ನೋ ಭರವಸೆ ಐತಿ. ಮುಂದಿನ ಸಲ ಮಾಡೋದು ಬೇರೆ ಐತದ,
ಹೂ ಒಂದನೇ ಬೆಳೆ ಅಲ್ಲ, ಎರಡನೇ ಬೆಳೆ ಅಲ್ಲ, ಮೂರನೇ ಬೆಳೆ ಹೈಯೆಸ್ಟ್ ತೆಗಿತೀರಿ.
ಅದ್ ತೆಗಿತೀನಿ, ಗ್ಯಾರಂಟಿ ಐತಿ ನನಗೆ. ಹ್ಮ್ ಸಾವ ಇರೋದ್ರಿಂದ.
ಓ ಅಂದ್ರೆ ಸಾವಯವ ಇರೋದಂದ್ರ ಅದೇ ರಾಸಾಯನಿಕ ಆದ್ರ
ರಾಸಾಯನಿಕ ಆದ್ರ ನೋಡ್ರಿ, ರಾಸಾಯನಿಕ ಏನಾಗತ್ತಂದ್ರ ಬೇರುಗಳನ್ನ ಅದು ಸಾಯಿ ಬಿಡ್ತೈತಿ. ಯಾವ ಉಪ್ಪು ಹಾಕಿದ್ರೆ ಏನಾರ ಕರಗುತ್ತಲ್ರಿ, ಹಂಗ ಇದ್ರ ಭೂಮಿ ಮ್ಯಾಗ ಅದನ್ನ ರಾಸಾಯನಿಕ ಮೊದಲ ಉಪ್ಪು ಅಂಶ ಇರ್ತೈತಿ, ವಿಷಾನ ಇರ್ತ, ಏನ್ ಉಳಿತೈತಿ ಹೇಳ್ರಿ.
ಹ್ಮ್
ಅದಕ್ಕ ನಮಗ ಉಪ್ಪಿನಕಾಯಿ ರುಚಿ ಐತಂತಂದ್ ರೊಟ್ಟಿ ಬಿಟ್ಟು ಕಪ್ಪ ಕಪ್ಪ ಅದನ್ನ ತಿನ್ನಕ್ ಆಕತ್ತನ್.
ಇಲ್ಲ.
ಹಾ, ಮತ್ತ ರೊಟ್ಟಿ ಜೊತೆಗೆ ಉಪ್ಪಿನಕಾಯಿ ಎಷ್ಟು ಇಷ್ಟ ಅದ ಅಷ್ಟ್ ರೀ ತೊಗೊಂಬಂದ ಬ್ಯಾರ್ಯಾಗ ಹತ್ತು ಚೀಲ ಇಟ್ಟ ಅವ್ರು ಹೇಳಿರ್ತಾರ ಪೊಟ್ಯಾಸ್ ರಂಜಕ ಸಾರ್ವಜನಿಕ ಅಂತಂದು ಮೂರ್ ನಮೂನಿ, ಅದು ಮೂರ್ ಚೀಲ ಅದು ಮೂರ್ ಚೀಲ, ಒಂದ್ ಎಕರೆಗೆ ಒಂಬತ್ ಚೀಲ ಹಾಕಂತಾರ.
ಹ್ಮ್
ನಾವು ಬಾಳಿಗೆ ಯಾವನಾರ ಕೇಳಿರ್ಬೇಕ್ರಿ.
ಹ್ಮ್
ಅದ್ರಂಗ ನಾಲ್ಕು ಚೀಲ ಹಾಕ್ಬೇಕ್ರಿ ಅಂತಾರ. ಏನ್ ಆತ್ರಿ, ಒಂಬತ್ ನಾಲ್ಕಲೆ ಇಪ್ಪತ್ತೇಳು ಮೂವತ್ ಚೀಲ ಗೊಬ್ಬರ ಆಗತ್ತೆ. ಅದ್ ಏನ್ ಉಳಿತೈತ್ರಿ ಭೂಮ್ಯಾಗ? ಏನ್ ತನ್ನೊಟ್ಟಿಗೆ ತಾನ ಕೈ ಬಿಡ್ರಿ, ತಾನ ಬೆಳಕತ್ತ. ಫಸ್ಟ್ ವರ್ಷ ಒಂದ್ ಎರಡ್ ವರ್ಷ ತ್ರಾಸ ಆಗತ್ತೆ, ಸುಮ್ನೆ ಬರ್ತೈತ್ರಿ ಬೆಳೆ. ಹಿಂದ್ ನಮ್ಮ ಹಿರಿಯರು ಏನ್ ಹಾಕಿ ಬೆಳೆದಾರ, ಇವನ್ನೆಲ್ಲಾ ಹಾಕಿದ್ರನ. ಈಗ ಸರ್ಕಾರಿ ಗೊಬ್ಬರ ಹಾಕಿದಾರ ಹೊಲಕ್ಕ ಹೋಗನ್ರಿ ಬಾಳಿ ನೋಡಕ, ನಾ ಹಾಕಲ್ದವನ್ ಹೊಲ್ದಾಗ ನೋಡ್ಬಿಡ್ರಿ, ಇಲ್ಲೇ ವ್ಯತ್ಯಾಸ ಬರ್ತಾ ಇವ.
ನೀವು ಬಾಳೆ ಬೆಳಿಬೇಕಂತ ಪ್ಲಾನ್ ಮಾಡಿದ್ರೆ ಅಥವಾ ಎಲ್ಲಾರು ನೋಡಿ ಮಾಡಿ?
ಇಲ್ಲ, ಬಾಳೆ ನಾ ಬೆಳಕತ್ತನ ಈಗ ಒಂದು ಹತ್ತು ಹನ್ನೆರಡು ವರ್ಷ ಆತ್ರಿ.
ಹ್ಮ್
ನಾ ಆ ಕಡೆ ಎರಡ್ ಕಡೆ ತೋಟ ಅದ ನಮ್ಮ, ಆ ಕಡೆ ತೋಟದಾಗೊಮ್ಮೆ ಈ ಕಡೆ ತೋಟದಾಗೊಮ್ಮೆ ಬೆಳಿತೀವಿ.
ಹ್ಮ್
ಜಿ ನೈನ್ ಬೆಳಿತಿದ್ವು ಮೊದಲ.
ಹ್ಮ್
ಈ ಫಸ್ಟ್ ಟೈಮ್ ನಾ ಏಲಕ್ಕಿ ಬೆಳೆದಿದ್ದು. ಏಲಕ್ಕಿ ಬೆಳಿಬೇಕಾದ್ರ ಸ್ವಲ್ಪ ಲೋಕಲ್ ಮಾರ್ಕೆಟ್ಗೆ ಅನುಕೂಲ ಆಗತ್ತ ಬೆಳೆದಿವಿ. ಆಮೇಲೆ ಜಿ ನೈನ್ ಎಪ್ಪತ್ತು ಕೆಜಿ ಮಟ್ಟ ಗೊನಿ ತೆಗೆದ್ವಿ ನಾವು.
ಹ್ಮ್
ನಲ್ವತ್ತರಿಂದ ಎಪ್ಪತ್ತು ಕೆಜಿ ಮಟ್ಟ ಗೊನಿ ತೆಗೆದ್ವಿ ಜಿ ನೈನಾಗ.
ಹ್ಞೂ
ಈ ಏಲಕ್ಕಿ ಎಂಟರಿಂದ ಹದಿನೈದರ ಮಟ್ಟ ತೆಗೆದೀನಿ.
ಎಂಟರಿಂದ ಹದಿನೈದು.
ಹದಿನೈದು ಎಂಟು ಕಡಿಮೆ, ಹದಿನೈದು ಭಾಳ, ಅದ್ರ ಮಧ್ಯೆ ನಡಕ್ ಇರ್ತೈತ್ರಿ ಅದು.
ಹ್ಮ್ ಮತ್ತೇನು ಪ್ಲಾನ್ ಮಾಡಿದ್ರಿ ಇದ್ರಾಗ ಹಾಕಕ್ಕೆ?
ಇದ್ರಾಗ ಏನಿಲ್ಲ ನೋಡ್ರಿ, ಶ್ರೀ ಅವು ಅದು ಮಿಶ್ರ ಬೆಳೆ ಶ್ರೀಗಂಧ ಐತ್ರಿ.
ಈಗ ನೋಡಿದ್ರ ಇದು ನೋಡ್ರಿ ಶ್ರೀಗಂಧ ಐತಿ. ಹ್ಮ್
ಹ್ಮ್ ಆಮೇಲೆ ಹೊಳ್ಳಿ ಇದ್ರಾಗ ಏನು ಬ್ಯಾರೆ ಮಾಡಕ್ ಬರಂಗಿಲ್ಲ ಈಗ.
ಹ್ಮ್ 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 ಸಾಕು.
ಇದೊಂದ ಇಷ್ಟು ಸಾಕ್ರಿ. ಇದು ಈ ಒಂದು ಐವತ್ತು ಅರವತ್ತು ರೂಪಾಯಿ ರೇಟ್ ಸಿಕ್ಕರಿ ಇದು ದೊಡ್ಡ ಲೆಕ್ಕ ಆಗತ್ತೆ ರೀ. ಇದು ಒಂದ್ ಐದಾರು ಲಕ್ಷ ರೂಪಾಯಿ ರೊಕ್ಕ ಆಗತ್ತೆ. ಒಂದ್ ಎಕರೆಗೆ ಏನ್ ತೆಗಿಬೇಕು ಹೇಳ್ರಿ?
ಬರೀ ಇಪ್ಪತ್ತು ರೂಪಾಯಿ ಸಿಕ್ಕರೆ ನಿಮ್ಗೆ ಒಂದ್ ಎರಡು ಲಕ್ಷ ಐತೆ.
ಈ ಇಪ್ಪತ್ತು ರೂಪಾಯಿ ಸಿಕ್ಕರೆ ಎರಡು ಲಕ್ಷ ಆಗತ್ತೆ ರೀ.
ಐವತ್ತು ರೂಪಾಯಿ ಸಿಕ್ಕರೆ
ಐವತ್ತು ರೂಪಾಯಿ ಸಿಕ್ಕರೆ ಐದು ಲಕ್ಷ ಆಗತ್ತೆ ಒಂದ್ ಎಕರೆದಾಗ.
ಒಂದ್ ಎಕರೆದಾಗ.
ಇದು ಗ್ಯಾರಂಟಿ ಐತಲ್ಲ ಈ ವರ್ಷ ಎಲ್ಲ ಕಡಿಮೆ.
ನೋಡಿದ್ರ ಕಳೆ ನಿರ್ವಹಣೆ ಕಡಿಮೆ, ಗೊಬ್ಬರ ನೀವೇನು ಬರೀ ಜೀವಾಮೃತ ಮತ್ತು ಆಕಳ ಹಸುವಿಂದ ಸಿಗಂತ ಇದನ್ನ ಕೊಟ್ಕೊಂಡು ಹೋಕ್ಕಿರಿ, ಖರ್ಚು ಕಡಿಮೆ.
ಜೀವಾಮೃತ ಬಿಡ್ತೇವೆ, ಬಿಡುತ್ತೆ ಬಿಡುತ್ತೆ ಹ್ಮ್ ಬಿಡ್ತೇವೆ, ಖರ್ಚು ಕಡಿಮೆ.
ನೀರು ಹಾಯ್ಸಿದ್ರೆ ಫ್ಲಡ್ನಾಗ ಹಾಸ್ತೀರಿ, ಡ್ರಿಪ್ನಾಗ ಹಾಸ್ತೀರಿ?
ಹರಿನೀರು ಬಿಡ್ತೀನಿ, ಮತ್ತೆ ಡ್ರಿಪ್ ಅದಾದ್ರೆ ಡ್ರಿಪ್ಗೆ ಬಿಡ್ತೀನಿ.
ಡ್ರಿಪ್ಪಿಗೆ ಬಿಡ್ತೀರಿ.
ಹ್ಞೂ
ಒಂದ್ ರೀತಿ ಒಂದು ಬಹಳ ಸರಳ ಒಂದು ಕೃಷಿ.
ಸರಳ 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 ಐತಿ. ನಮಗೂ ನೀನು ಬೇರೆ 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 ಕೆಲಸ ಇರ್ತಾವಲ್ಲ, ಹಂಗಾಗಿ ಸ್ವಲ್ಪ ಹೊರ ತೆಗೋ ಅನಿಸ್ತಾವ.
ಹ್ಮ್ ಹ್ಮ್
ಬರೀ ಇದ ಒಂದಾದ್ರೆ ಏನು ತೆಗೋ ಅನ್ಸಲ್ಲ, ಇದು ಬೇರೆ ಸರಳ ಬೆಳಿಬೋದು.
ಹ್ಮ್
ಇದಕ್ಕೇನೆ ಇದ ಅನ್ಸಲ್ ಬಿಡ್ರಿ ಇದು.
ನೋಡ್ರಿ ಸ್ನೇಹಿತರೆ, ಅವ್ರು ಹೇಳೋದಿಷ್ಟೇ, ನಾನು ಸಾವಯವದಲ್ಲಿ ಸಹಜ ಕೃಷಿಯಲ್ಲಿ ನೀರನ್ನು ನಾನು ಒಂದ್ಸರಿ ಫ್ಲಡ್ನಾಗ ಬಿಡ್ತೀನಿ, ಇಲ್ಲ ಒಂದು ಡ್ರಿಪ್ನಾಗನು ಬಿಡ್ತೀನಿ. ಜೊತೆಗೆ ನನ್ನ ಖರ್ಚು ಕಡಿಮೆ. ಯಾಕಂದ್ರ ಒಂದು ಫರ್ಟಿಲೈಸರ್ ಮೂರ್ ಚೀಲ ಡಿ ಎ ಪಿ ಹಾಕು, ಮೂರ್ ಚೀಲ ಪೊಟ್ಯಾಶ್ ಹಾಕು, ಮೂರ್ ಚೀಲ ಅಂದ್ರೆ ಸಾರಜನಕ, ರಂಜಕ, ಪೊಟ್ಯಾಶ್ ಮೂರನ್ನು ಕೊಡು ಅಂತ ಹೇಳ್ತಾರ. ಅಷ್ಟು ಕೊಟ್ಟು ನಾವು ಇಳುವರಿ ತೆಗಿವೆ ತೆಗೆದ್ರೆ ಎಷ್ಟು ಲಾಭ ಬರುತ್ತೆ? ನನಗೆ ಬರೀ ಇಪ್ಪತ್ತು ರೂಪಾಯಿದಂಗೆ ಮಾರಿದಕ್ಕೆ ಎರಡು ಲಕ್ಷ ಆದಾಯ ಸಿಕ್ಕೈತಿ. ಆಕಸ್ಮಿಕ ಐವತ್ತು ತೆಗೆದ್ರೆ ಐದು ಲಕ್ಷ, ಅಂದ್ರೆ ಒಂದ್ ಎಕರೆದಲ್ಲಿ ನಾನು ಐದು ಲಕ್ಷ ಆದಾಯ ನನಗೆ ನನಗೆ ಸಿಕ್ತು ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.